ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇದು ರಾಯರ ಒಂದು ಅದ್ಭುತವಾದಂತಹ ಮಹಿಮೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಅದ್ಭುತವಾದ ಮಹಿಮೆ ಏನು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಶನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಸಾಕಷ್ಟು ಮಹಿಮೆಗಳನ್ನು ನೀವು ಕೇಳಿರ್ತೀರಾ. ಇವತ್ತಿನ ಒಂದು ಮಹಿಮೆ ಏನಿದೆ, ಇದು ರಾಯರ ಒಂದು ಸರ್ವಶ್ರೇಷ್ಠವಾದಂತಹ ವ್ರತದಿಂದ ಆಗಿರುವಂತಹ ಒಂದು ಮಹಿಮೆ ಅಂತಲೇ ಹೇಳ್ಬೋದು. ನಾನು ಕೂಡ ಈ ಒಂದು ವ್ರತವನ್ನು ಆಚರಣೆ ಮಾಡಿದ್ದೀನಿ. ಇದರಿಂದ ನನಗೆ ವ್ರತ ಮುಗಿಯೋದ್ರಲ್ಲೇ ನನಗೆ ಅನುಗ್ರಹ ಕೂಡ ಸಿಕ್ಕಿದೆ ಅಂತ ಹೇಳ್ಬೋದು. ಸಾಕಷ್ಟು ಬಾರಿ ನಾನು ಈ ಒಂದು ವ್ರತವನ್ನು ಮಾಡಿದ್ದೀನಿ. ಆ ಒಂದು ವ್ರತದಿಂದ ನನಗೆ ರಾಯರ ಅನುಗ್ರಹ ಕೂಡ ಸಿಕ್ಕಿದೆ. ಆ ಒಂದು ವ್ರತ ಯಾವುದು ಅಂತ ಅಂದರೆ ಏಳು ಗುರುವಾರ ಮಾಡುವಂತಹ ಒಂದು ರಾಯರ ಸರ್ವಶ್ರೇಷ್ಠವಾದ ವ್ರತ ಅಂತ ಹೇಳ್ಬೋದು. ಸಾಕಷ್ಟು ಜನ ಈ ಒಂದು ವ್ರತವನ್ನು ಮಾಡಿ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡಿದ್ದಾರೆ. ಅದರಲ್ಲಿ ಇನ್ನೂ ಒಬ್ಬರು ಸಬ್ಸ್ಕ್ರೈಬರ್ ಅವರ ಜೀವನದಲ್ಲಿ ಆಗಿರುವಂತಹ ಒಂದು ಮಹಿಮೆನ ನನ್ನ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ. ನಿನ್ನೆ ಅಷ್ಟೇ ಅವರು ನನಗೆ ಮೇಲ್ ಮಾಡಿದರು. ಯು ಎಸ್ ಅಲ್ಲಿ ಒಬ್ಬರು ನನ್ನ ಸಬ್ಸ್ಕ್ರೈಬರ್ ಇದ್ದಾರೆ. ಅವ್ರ ಹೆಸರು ಬಂದ್ಬಿಟ್ಟು ಶುಭ ಶ್ರೀಧರ್ ಅಂತ. ಅವರು ನಿನ್ನೆ ಅಷ್ಟೇ ನನಗೆ ಮೇಲ್ ಮಾಡಿದರು. ಮೇಲ್ ಮಾಡಿ ರಾಯರ ಕೃಪೆನ ನೀವು ಎಲ್ಲರೊಂದಿಗೆ ಶೇರ್ ಮಾಡಿ ಅಂತ ನನಗೆ ಹೇಳಿದ್ರು. ಹಾಗಾಗಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಅದು ಕೂಡ ಗುರುವಾರನೇ ವಿಡಿಯೋ ಮಾಡ್ತಾಯಿದ್ದೀನಿ. ರಾಯರ ವಾರ ಅಲ್ವಾ, ಪ್ರತಿಯೊಬ್ಬರಿಗೂ ಕೂಡ ರಾಯರು ಅಂದರೆ ಅಷ್ಟು ಭಕ್ತಿ. ಗುರುವಾರ ಅಂದ್ರೇ ಒಂದು ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ರಾಯರ ಒಂದು ಅಚ್ಚುಮೆಚ್ಚಿನ ದಿನ ಅಂತಲೇ ಹೇಳ್ತೀನಿ, ಏಕೆಂದರೆ ಗುರುಗಳ ವಾರ ಅಲ್ವಾ ಇದು. ಹಾಗಾಗಿ ಸೊ ಇವತ್ತು ನಾನು ಈ ಒಂದು ಮಹಿಮೆನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯು ಎಸ್ ಅಲ್ಲಿ ಒಬ್ಬರು ನನ್ನ ಸಬ್ಸ್ಕ್ರೈಬರ್ ಇದ್ದಾರೆ. ಅವರು ನನಗೆ ಒಂದು ಸಲ ಮೇಲ್ ಮಾಡಿದರು. ಅವರ ಕಷ್ಟಗಳನ್ನು ನನ್ನ ಹತ್ರ ಹೇಳ್ಕೊಂಡಿದ್ರು. ನಾನು ಏನು ಮಾಡಲಿ ಅಂತ ಕೂಡ ನನ್ನ ಹತ್ರ ಕೇಳಿದರು ಅವರು. ಆವಾಗ ನಾನು ಅವ್ರಿಗೆ ಹೇಳಿದ್ದೆ, ಏಳು ವಾರದ ರಾಯರ ಒಂದು ವ್ರತವನ್ನು ಆಚರಣೆ ಮಾಡಿ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಕೂಡ ನಾನು ಅವ್ರಿಗೆ ಹೇಳಿದ್ದೆ. ಅವರು ಭಕ್ತಿ ಶ್ರದ್ಧೆಯಿಂದ ರಾಯರ ವ್ರತವನ್ನು ಏಳು ವಾರ ಆಚರಣೆ ಮಾಡ್ತಾರೆ. ಅದರ ಒಂದು ಪ್ರತಿಫಲವಾಗಿ ಅವರ ಜೀವನದಲ್ಲಿ ಇರುವಂತಹ ಕಷ್ಟಗಳೆಲ್ಲ ನಿವಾರಣೆ ಆಗಿದೆ. ಹಾಗೆಯೇ ಅವರ ಜೀವನದಲ್ಲಿ ಇರುವಂತಹ ಕಷ್ಟಗಳೆಲ್ಲ ಪರಿಹಾರ ಕೂಡ ಆಗಿದೆ. ಹಾಗೆಯೇ ಅವ್ರಿಗೆ ಟೀಚರ್ ಕೆಲಸ ಕೂಡ ಸಿಕ್ಕಿದೆ. ಅವರಿರೋದು ಯು ಎಸ್ ಅಲ್ಲಿ. ನಿಜವಾಗ್ಲೂ ನನಗೆ ಇದನ್ನು ಕೇಳಿ ತುಂಬಾ ಖುಷಿ ಅಂತ ಅನ್ನಿಸ್ತು. ಯಾಕೆಂದರೆ ಸಾಕಷ್ಟು ಜನ ನನಗೆ ಕಮೆಂಟ್ ಮಾಡ್ತಾ ಇರ್ತಾರೆ, ಮೇಲ್ ಮಾಡ್ತಾ ಇರ್ತಾರೆ. ನಾನು ಅವರನ್ನು ಮರೆತು ಬಿಟ್ಟಿದ್ದೆ. ಅವರು ನಿನ್ನೆ ಅಷ್ಟೇ ನನಗೆ ಮೇಲ್ ಮಾಡಿದರು. ನನಗೆ ತುಂಬಾ ಖುಷಿಯಾಯಿತು. ನನ್ನ ಜೀವನದಲ್ಲಿ ಈ ಥರ ಆಗಿದೆ, ನೀವು ಹೇಳಿದಂತಹ ಒಂದು ವ್ರತನ ನಾನು ಆಚರಣೆ ಮಾಡಿ ನನ್ನ ಕಷ್ಟ ಪರಿಹಾರ ಆಗಿದೆ, ಹಾಗೆಯೇ ನನಗೆ ಒಂದು ಕೆಲಸ ಕೂಡ ಸಿಕ್ಕಿದೆ ಅಂತ ಹೇಳಿದ್ರು. ನನಗೆ ತುಂಬಾ ಖುಷಿ ಅಂತ ಅನ್ನಿಸ್ತು. ಯಾಕೆಂದರೆ ಅವರು ಮಾಡಿದಂಥ ಒಂದು ವ್ರತದ ಆಚರಣೆಯಿಂದ ಅವರ ಜೀವನದಲ್ಲಿರುವಂತಹ ಕಷ್ಟ ಪರಿಹಾರ ಆಗಿದೆ. ಹಾಗೆಯೇ ರಾಯರ ಅನುಗ್ರಹ ಕೂಡ ಅವ್ರಿಗೆ ಸಿಕ್ಕಿದೆ, ಒಂದು ಜೀವನಕ್ಕೆ ದಾರಿಯಾಗಿದೆ ಅಂತ ಕೇಳಿ ನನಗೆ ತುಂಬಾ ಖುಷಿಯಾಯಿತು. ರಾಯರನ್ನ ನಂಬಿದ್ರೆ ಅವರು ಎಂದಿಗೂ ಭಕ್ತರನ್ನು ಕೈ ಬಿಡೋದಿಲ್ಲ. ಎಂಥ ಒಂದು ಕಷ್ಟನೇ ಇರಲಿ ಅವರು ಕೈ ಹಿಡದೇ ಹಿಡಿತಾರೆ ಅನ್ನೋದಕ್ಕೆ ಈ ಒಂದು ಘಟನೆ ಸಾಕ್ಷಿ ಅಂತಲೇ ಹೇಳ್ತೀನಿ. rayara mahime ಅಪಾರವಾದದ್ದು. ಒಬ್ಬರೊಬ್ಬರು ಭಕ್ತರ ಜೀವನದಲ್ಲೂ ಕೂಡ ಅವರು ಮಹಿಮೆನ ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ. ನಾವು ತಾಳ್ಮೆಯಿಂದ ಕಾಯಬೇಕು ಅಷ್ಟೇ. ರಾಯರು ಭಕ್ತರನ್ನು ಎಂದಿಗೂ ಕೈ ಬಿಡೋದಿಲ್ಲ. ಎಷ್ಟು ನಾವು ಭಕ್ತಿಯಿಂದ ಅವ್ರಿಗೆ ಸೇವೆಯನ್ನು ಸಲ್ಲಿಸ್ತೀವಿ, ಭಕ್ತಿಯಿಂದ ಆರಾಧನೆಯನ್ನು ಮಾಡ್ತೀವಿ, ಅದಕ್ಕೆ ತಕ್ಕ ಅನುಗ್ರಹ ಖಂಡಿತವಾಗ್ಲೂ ಸಿಕ್ಕುತ್ತೆ. ನಾನು ಸಾಕಷ್ಟು ಬಾರಿ ಇದನ್ನು ವೀಡಿಯೋಸ್ಗಳಲ್ಲಿ ಶೇರ್ ಮಾಡಿದ್ದೀನಿ. ನಾವು ಮಾಡುವಂತಹ ಪೂಜೆ ಸೇವೆ ಎಂದಿಗೂ ವ್ಯರ್ಥವಾಗೋದಿಲ್ಲ. ಕೆಲವೊಮ್ಮೆ ಅನಿಸೋದು ಸಹಜ, ಯಾಕೆಂದರೆ ನಾವು ಇಷ್ಟು ಪೂಜೆ ಮಾಡ್ತೀವಿ, ಆರಾಧನೆ ಮಾಡ್ತೀವಿ ರಾಯರನ್ನು, ಆದ್ರೂ ರಾಯರ ಅನುಗ್ರಹ ತೋರ್ತಾ ಇಲ್ಲ, ನಾವು ಮಾಡಿದಂತಹ ಪೂಜೆ ವೇಸ್ಟ್ ಆಯಿತಾ, ಇಷ್ಟು ಸೇವೆ ಮಾಡಿದ್ವಿ, ಇಷ್ಟು ವರ್ಷದಿಂದ ಸೇವೆ ಮಾಡ್ಕೊಂಬಂದಿದ್ದೀವಿ, ಹಾಗಾದರೆ ನಾವು ಮಾಡಿದ್ದೆಲ್ಲ ಸೇವೆ ವ್ಯರ್ಥವಾಯಿತಾ ಅಂತ ಅನಿಸೋದು ಸಹಜ. ಆದರೆ ನಾವು ಮಾಡುವಂತಹ ಪೂಜೆ ಸೇವೆ ಎಂದಿಗೂ ವ್ಯರ್ಥವಾಗೋದಿಲ್ಲ. ಅದಕ್ಕೆ ರಾಯರು ಅನುಗ್ರಹವನ್ನು ಮಾಡೇ ಮಾಡ್ತಾರೆ. ಸಾಕಷ್ಟು ಮಹಿಮೆಗಳಲ್ಲಿ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಈಗ ಏಳು ವಾರದ ವ್ರತದಲ್ಲಿ ಆಗಿರುವಂತಹ ಸಾಕಷ್ಟು ಮಹಿಮೆಗಳನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ಒಂದು ಮಹಿಮೆ ಕೇಳಿ ನನಗಂತೂ ತುಂಬಾ ಖುಷಿ ಅಂತ ಅನ್ನಿಸ್ತು. ಶುಭ ಅವರೇ, ನಿಮ್ಮ ಜೀವನದಲ್ಲಿ ರಾಯರ ಅನುಗ್ರಹ ಸದಾ ಇರಲಿ. ರಾಯರಲ್ಲಿ ಅಗಾಧವಾಗಿ ನಂಬಿಕೆಯನ್ನು ಇಟ್ಟು ವ್ರತವನ್ನು ಆಚರಣೆ ಮಾಡಿದ್ರು. ಅದರ ಪ್ರತಿಫಲವಾಗಿ ಅವ್ರಿಗೆ ಸಿಕ್ಕಂತಹ ಅನುಗ್ರಹ ಇದು. ನಾವು ಎಷ್ಟು ರಾಯರನ್ನು ನಂಬ್ತೀವಿ ಅಷ್ಟು ಅನುಗ್ರಹ ಖಂಡಿತ ನಮಗೆ ಸಿಕ್ಕೇ ಸಿಗುತ್ತೆ. ಇದು ಸಾಕಷ್ಟು ಅನುಭವ ನನ್ನಲ್ಲೇ ಆಗಿದೆ. ನಾನು ಕೂಡ ವ್ರತವನ್ನು ಆಚರಣೆ ಮಾಡಿದೆ. ವ್ರತ ಮುಗಿಯೋದ್ರಲ್ಲೇ ನನ್ನ ಇಷ್ಟಾರ್ಥ ನೆರವೇರಿದೆ ಅಂದರೆ ನಿಜಕ್ಕೂ ನನಗೆ ಒಂದೊಂದು ಸಲ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ಅಷ್ಟು ಅನುಗ್ರಹ ಈ ಒಂದು ವ್ರತದಿಂದ ಸಿಗುತ್ತೆ. ನಾವು ಎಷ್ಟು ಒಂದು ಶ್ರದ್ಧೆ, ಭಕ್ತಿ, ನಂಬಿಕೆ ಇಟ್ಟು ಮಾಡ್ತೀವಿ, ಅದಕ್ಕೆ ತಕ್ಕ ಅನುಗ್ರಹ ಖಂಡಿತ ಸಿಕ್ಕುತ್ತೆ. ನಾನು ಮುಂಚೆನೇ ಹೇಳಿದೆ, ನಿನ್ನೆ ಮೇಲ್ ನೋಡಿ ನನಗೆ ತುಂಬಾ ಖುಷಿಯಾಯಿತು. ಅವರು ನೆನಪು ಮಾಡಿ ನನಗೆ ಮೇಲ್ ಕಳಿಸಿದ್ದಾರೆ, ನಿಮ್ಮ ಚಾನಲಿಂದ ನನ್ನ ಇಷ್ಟಾರ್ಥ ನೆರವೇರಿದೆ, ನನ್ನ ಕಷ್ಟ ಪರಿಹಾರ ಆಗಿದೆ ಅಂತ ಹೇಳಿದ್ರು. ತುಂಬಾ ಖುಷಿಯಾಯಿತು. ಇವತ್ತು ಈ ಒಂದು ಅದ್ಭುತವಾದಂತಹ ಮಹಿಮೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಏಕೆಂದರೆ ಅವರು ಕೂಡ ಹೇಳಿದ್ರು ರಾಯರ ಒಂದು ಮಹಿಮೆನ ಶೇರ್ ಮಾಡಿ ಅಂತ. ಏಳು ವಾರದ ವ್ರತವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನುವಂಥ ವಿಡಿಯೋನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಅದರ ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ.
ನನ್ನ ಚಾನಲ್ ನೋಡಿ ವ್ರತವನ್ನು ಆಚರಣೆ ಮಾಡಿ ಅವ್ರಿಗಾದಂಥ ಅನುಭವನ ಅವರು ನನ್ನ ಜೊತೆ ಶೇರ್ ಮಾಡಿಕೊಂಡ್ರು. ನನಗಂತೂ ತುಂಬಾ ಸಂತೋಷ ಆಯಿತು. ಈ ಒಂದು ಮಹಿಮೆನ ನಿಮ್ಮೆಲ್ಲರೊಂದಿಗೆ ಶೇರ್ ಮಾಡಿ ಅಂತ ಕೂಡ ಅವರು ಕೇಳಿಕೊಂಡ್ರು. ಹಾಗಾಗಿ ಈ ಒಂದು ಮಹಿಮೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. rayara mahime ಅಂಥದ್ದು, ರಾಯರನ್ನು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಹೇಗೆಲ್ಲ ಮಹಿಮೆಗಳು ನಡೆಯುತ್ತೆ ಅನ್ನುವಂಥದ್ದನ್ನು ಇವತ್ತಿನ ವಿಡಿಯೋಲಿ ನಿಮಗೆ ತಿಳಿಸಿದ್ದೀನಿ. ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಮ ಜೀವನದಲ್ಲಿ ಆಗಿರುವಂಥ ರಾಯರ ಮಹಿಮೆನ ನಮ್ಮೆಲ್ಲರೊಂದಿಗೂ ಶೇರ್ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.